ಚಿಕ್ಕಬಳ್ಳಾಪುರ ಗೌರಿಬಿದನೂರು ತಾಲೂಕಿನ ಡಿಪಾಳ್ಯ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ರಾಮಯ್ಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ನಡೆದ ಉಚಿತ ಬೃಹತ್ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ಸುಮಾರು 12 ವಿಭಾಗಗಳ ನುರಿತ ತಜ್ಞ ವೈದ್ಯರುಗಳಿಂದ ತಪಾಸಣೆ ನಡೆಸಲಾಯಿತು. ಡಾಕ್ಟರ್ ಎಚ್ಎನ್ ಪ್ರಾಧಿಕಾರದ ಅಧ್ಯಕ್ಷರು, ಮಾಜಿ ಸಚಿವರು ಆದಂತಹ ಶ್ರೀ ಎನ್ಎಚ್ ಶಿವಶಂಕರ ರೆಡ್ಡಿ ಅವರು ಭಾಗವಹಿಸಿ ಬೆಳಗ್ಗೆ 9 ಗಂಟೆಗೆ ಚಾಲನೆ ನೀಡಿದ್ದಾರೆ. ಸಮಾಜ ಸೇವಕರಾದ ಖಾದರ್ ಸುಭಾನ್ ಮಾತನಾಡಿ, ನಮ್ಮ ಡಿಪಾಳ್ಯ ಗ್ರಾಮ ಪಂಚಾಯಿತಿ ರಾಜ್ಯದ ಗಡಿಭಾಗದ ಹೋಬಳಿ ಗ್ರಾಮವಾಗಿದ್ದು, ಹೋಬಳಿಯ ಎಲ್ಲಾ ಜನತೆಗೆ ಉಚಿತವಾಗಿ ಆರೋಗ್ಯ ತಪಾಸಣೆ ನಡೆಸುತ್ತಿದ್ದು, ಬೆಳಗ್ಗೆಯಿಂದ ಸುಮಾರು 300ರಿಂದ 350 ಸಾರ್ವಜನಿಕರು ಆರೋಗ್ಯ ತಪಾಸಣೆಯಲ್ಲಿ ಭಾಗವಹಿಸಿದ್ರು. ಅವರಿಗೆ ಉಚಿತವಾಗಿ ಔಷಧಿಯನ್ನ ವಿತರಣೆ ಮಾಡಲಾಗಿದೆ ಎಂದು ಹೇಳಿದ್ದಾರೆ. ತಪಾಸಣೆಯ ಸಮಯದಲ್ಲಿ ಬೇರೆ ರೀತಿಯ ಸಮಸ್ಯೆಗಳು ಕಂಡು ಬಂದರೆ ಅವರನ್ನ ರಾಮಯ್ಯ ಆಸ್ಪತ್ರೆಯ ವತಿಯಿಂದ ನಮ್ಮ ಗ್ರಾಮಕ್ಕೆ ಬಂದು ಕರೆದುಕೊಂಡು ಹೋಗಿ ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನ ಮಾಡಿಕೊಡಲಾಗುತ್ತದೆ ಎಂದರು. ರಾಮಯ್ಯ ಆಸ್ಪತ್ರೆಯ ಪಿಆರ್ಒ ವಿಭಾಗದ ರವೀಂದ್ರನಾಥ್ ರೆಡ್ಡಿ ಮಾತನಾಡಿ, ರಾಮಯ್ಯ ಆಸ್ಪತ್ರೆ ವತಿಯಿಂದ ಪ್ರಥಮ ಹಂತದ ಹಾಗೂ ದ್ವಿತೀಯ ಹಂತದ ಕ್ಯಾನ್ಸರ್ ರೋಗಿಗಳಿಗೆ ಉಚಿತವಾಗಿ ಆರೋಗ್ಯ ತಪಾಸಣೆ ನಡೆಸಿ ಸೇವೆಯನ್ನ ಒದಗಿಸಲಾಗುವುದು ಎಂದರು. ಆದುದರಿಂದ ಸಾರ್ವಜನಿಕರು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ. ಇದೇ ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿದ್ದ ಡಿಪಾಳ್ಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಂಗರಾಜು, ಬಿ ಬೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗಂಗಾರೆಡ್ಡಿ, ಇನ್ನೂ ಅನೇಕ ಸ್ಥಳೀಯ ಮುಖಂಡರು, ಸಾರ್ವಜನಿಕರು ಇದ್ದರು.
ಚೀಟಿ ಬರ್ಕೊಡ್ತಾರೆ ಏನು ಅಂತ ಹೇಳಿದ್ರೆ ಅದ್ರ ಪ್ರಕಾರ ಅಲ್ಲೆಲ್ಲ ಅಲ್ಲಿ ಇರ್ತಾರೆ ಅವರೆಲ್ಲ, ಅದಕ್ಕೆ ಸಂಬಂಧಪಟ್ಟಿರೋರು ಅಲ್ಲಿ ಕೂತ್ಕೊಂಡು ನಿಮ್ಮದೆಲ್ಲ ಚೆಕ್ ಮಾಡಿ ಏನು ಮಾಡಬೇಕು ಅಂತೇಳಿ ನಿಮ್ಗೆ ಸಲಹೆ ಕೊಡ್ತಾರೆ. ಸೊ ಸಲಹೆ ಕೊಟ್ಟ ಮೇಲೆ ನೀವು ಅದ್ರ ಪ್ರಕಾರ ಮಾತ್ರೆ ತಗೊಳ್ಳೋದು, ಇಂಜೆಕ್ಷನ್ ತಗೊಳ್ಳೋದು ನೀವು ಮಾಡಬೇಕು. ಮತ್ತು ಆರೋಗ್ಯ ಭಾಳ ಮುಖ್ಯ. ಆರೋಗ್ಯ ಚೆನ್ನಾಗಿದ್ರೆ ತಾನೇ ನಾವು ಚೆನ್ನಾಗಿರೋದು. ಆರೋಗ್ಯ ಕೆಟ್ಟರೆ ಎಲ್ಲ ಕೆಟ್ಟೋಗುತ್ತೆ. ಎಷ್ಟೇ ಹಣ ಇದು ಆರೋಗ್ಯ ಇಲ್ಲ ಅಂದರೆ ಏನು ಮಾಡ್ತೀರಪ್ಪ? ಈಗ ಭಾಳ ಶ್ರೀಮಂತರಿಗೆಲ್ಲ ಭಾಳ ಕಾಯಿಲೆಗಳಿರ್ತವೆ. ಶ್ರೀಮಂತರೆಲ್ಲ ಯಾವಾಗಲೂ ಸುಖವಾಗಿರೋದೇ ತಿಳ್ಕೊಬೇಡಿ ಹಂಗೆ. ಶ್ರೀಮಂತರಿಗೆ ಜಾಸ್ತಿ ಕಾಯಿಲೆಗಳು, ಸಕ್ಕರೆ ಕಾಯಿಲೆ ಬರ್ತದೆ, ಹೃದಯದ ಒತ್ತಡ ಬರ್ತದೆ, ಅಥವಾ ಇನ್ನೇನೋ ಕಾಯಿಲೆಗಳು ಜಾಸ್ತಿ ಅವ್ರಿಗೆ. ಯಾಕೆಂದರೆ ಶ್ರೀಮಂತಿಕೆ ಇದ್ದರೆ ಯೋಚನೆ ಇರುತ್ತೆ, ಇದು ಎಲ್ಲಿಡಬೇಕು ದುಡ್ಡು, ಅದೆಲ್ಲಿಡಬೇಕು, ಇದೆಲ್ಲಿ ಬಚ್ಚಿಡಬೇಕು ಅಂತ ಇದೇ ಯೋಚನೆ ಅವ್ರಿಗೆ. ಸೊ ಈ ಥರ ಇರುತ್ತೆ. ಕಾಯಿಲೆ ಯಾರನ್ನ ಬಿಡಲ್ಲ, ಶ್ರೀಮಂತರನ್ನ ಬಿಡಲ್ಲ, ಬಡವ್ರನ್ನ ಬಿಡಲ್ಲ. ಅಂದರೆ ಕಾಯಿಲೆ ಕಾಯಿಲೆನೇ. ಹಾಗಾಗಿ ದೊಡ್ಡವರೆಲ್ಲ ಹೇಳ್ತಾರೆ ಆರೋಗ್ಯವೇ ಭಾಗ್ಯ ಅಂತ.
ಎಲ್ಲ ಭಾಗ್ಯಗಳಲ್ಲಿ ಯಾವುದು ಅಂದರೆ ಆರೋಗ್ಯ. ದುಡ್ಡಿದ್ರೂ ಅದನ್ನು ಪೂರ್ತಿ ಭಾಗ್ಯ ಅಲ್ಲ, ಆರೋಗ್ಯ ಇಲ್ಲ ಅಂದರೆ ಏನೂ ಪ್ರಯೋಜನ ಆಗಲ್ಲ. ಅದಕ್ಕೆ ದಯಮಾಡಿ ಎಲ್ಲರೂ ಚೆನ್ನಾಗಿ ತೋರಿಸ್ಕೊಳ್ಳಿ. ಈಗೇನು ಎಲ್ಲ ಬಂದಿದ್ದಾರೆ, ಅವರು ಡಾಕ್ಟರ್ಸ್ ಎಕ್ಸ್ಪರ್ಟ್ಸ್ ಇರ್ತಾರೆ, ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಮಾಡಿ ಮತ್ತು ಇನ್ನೇನಾದರೂ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿಗೆ ಹೋಗ್ಬೇಕು ಅಂದರೆ ಅದು ಬರ್ಕೊಡ್ತಾರೆ. ಈ ಥರ ಕಾರ್ಡ್ ಕೊಡ್ತಾರೆ, ಕಾರ್ಡ್ ಬರ್ಕೊಡ್ತಾರೆ. ನೀವು ಬೆಂಗಳೂರಿಗೆ ಇದೇ ಆಸ್ಪತ್ರೆಗೆ ಹೋದರೆ ಕಡಿಮೆ ಖರ್ಚಲ್ಲಿ ನಿಮಗೆ ಚಿಕಿತ್ಸೆ ಮಾಡ್ತಾರೆ. ಈ ಕಾರ್ಡ್ ಕೊಡ್ತಾರೆ ಅವರು. ನಿಮಗೆ ಇಂಥ ಕಾಯಿಲೆ ಇದೆ, ಇಲ್ಲಿ ಸಾಕಾಗಲ್ಲ, ಇಲ್ಲಿ ಟೆಸ್ಟ್ ಮಾಡಿದ್ರೆ ಸಾಕಾಗಲ್ಲ, ಬೆಂಗಳೂರಿಗೆ ಹೋಗ್ಬೇಕು ಅಂತ ಬರ್ಕೊಟ್ರೆ ಅಲ್ಲೋಗಿ ಚೆಕ್ ಮಾಡ್ತಾರೆ. ಅಲ್ಲೇ ರಾಮಯ್ಯದಲ್ಲಿ ಚೆಕ್ ಮಾಡ್ತಾರೆ. ನಿಮಗೆ ಖರ್ಚು ಕೂಡ ಕಡಿಮೆ ಮಾಡ್ತಾರೆ. ಮತ್ತು ನಿಮಗೆಲ್ಲ ಕೆಲವ್ರಿಗೆಲ್ಲ BPL card ಎಲ್ಲ ಇರುತ್ತೆ, BPL card ಇರುತ್ತೆ, ಅಥವಾ ಯಶಸ್ವಿನಿ ಕಾರ್ಡ್ ಅಂತ ಕೆಲವ್ರಿಗಿರುತ್ತೆ. ಈ ಸೊಸೈಟಿಗಳಲ್ಲಿ ಕೊಟ್ಟಿರ್ತಾರೆ, ಡೈರಿಯಲ್ಲಿ ಕೊಟ್ಟಿರ್ತಾರೆ, ಆ ಕಾರ್ಡು ಕೆಲವ್ರಿಗಿರುತ್ತೆ. ಆಮೇಲೆ ARB card ಅಂತ ಕೊಡ್ತಾರೆ. ABKR ಅಂದರೆ ಆರೋಗ್ಯ ರಕ್ಷಣಾ ಕಾರ್ಡ್ ಅಂತ ಕೊಡ್ತಾರೆ. ಅದು ಕೆಲವರಿಗೆ ಕೊಟ್ಟಿರ್ತಾರೆ. ಅದು ಕೂಡ 5 ಲಕ್ಷದವರೆಗೆ ಏನಾದರೂ ಆಪ್ರೇಷನ್ ಆಗಬೇಕು, ಇನ್ನೇನು ಆಗಬೇಕು ಅಂದರೆ 5 ಲಕ್ಷದವರೆಗೆ ಅದರಲ್ಲಿ ಆ ಇನ್ಶೂರೆನ್ಸಲ್ಲಿ ಕವರ್ ಆಗುತ್ತೆ. ಸೊ ಹಾಗೆ ಬೇರೆ ಬೇರೆ ರೀತಿಯಾದಂಥ ಅನುಕೂಲಗಳು ಸರ್ಕಾರನೂ ಮಾಡಿದೆ. ಆಸ್ಪತ್ರೆಗಳು ಬಡವರಿಗೆ ಅನುಕೂಲ ಮಾಡಿಕೊಡ್ತದೆ. ಹಾಗಾಗಿ ಇವತ್ತು ಇದನ್ನು ಈಗೆಲ್ಲ ಶುರು ಮಾಡ್ತಾರೆ, ನಾವು ಹೆಚ್ಚು ಮಾತಾಡೋದೇನಿಲ್ಲ. ಈ ಒಂದು ಶಿಬಿರವನ್ನು ಎಲ್ಲ ಪಂಚಾಯತಿಗಳು, ನಮ್ಮ ದೀಪಾವಳಿ ಪಂಚಾಯತಿ, ಬೊಮ್ಮಸಂದ್ರ ಪಂಚಾಯತಿ.
ನೀವು ಯಾವ ರೀತಿ ನಿಮಗೆ ಪ್ರೇರಣೆ ಆಯಿತು ಅನ್ನಿಸ್ತು? ಮತ್ತು ಈಗ ಅದೇ ರೀತಿ ಸರ್ಕಾರ ಅಂತ ಅಂದರೆ ಈಗ ನಮ್ಮ ಆರೋಗ್ಯ ಇಲಾಖೆ ಏನಾದರೂ ನಿಮಗೆ ಇದರಲ್ಲಿ ಸಹಕಾರ ಕೊಟ್ಟಿದೆಯಾ? ಮತ್ತು ರಾಮಯ್ಯ ಹಾಸ್ಪಿಟ್ಲಿಂದ ಯಾವ ರೀತಿ ನಿಮಗೆ ರೆಸ್ಪಾನ್ಸ್ ಬಂತು ಅನ್ನೋದೊಂದು ಇದು.
ಈ ಆರೋಗ್ಯ ಇಲಾಖೆಗಿಂತ ಮುಖ್ಯವಾಗಿ ಈ MS Ramaiah ವೈದ್ಯಕೀಯ ಶಿಕ್ಷಣ ಸಂಸ್ಥೆ ಏನಿದೆ, ಅದರಲ್ಲಿರ್ತಕ್ಕಂಥ ನಮ್ಮ ಹೋಬಳಿಯಲ್ಲಿರ್ತಕ್ಕಂಥ ಒಬ್ಬರು ಅದರಲ್ಲಿ ಕೆಲಸ ನಿರತವಾಗಿರ್ತಕ್ಕಂತಹ ರವಿಕುಮಾರ್ ಅವರು, ಒಂದು ಸಹಯೋಗ ರವೀಂದ್ರನಾಥ್ ಅವರು ಮತ್ತು ಆಮೇಲೆ ಪಕ್ಕದ ನಮ್ಮ ಪಂಚಾಯತಿ ಬಿ ಬೊಮ್ಮಸಂದ್ರ ಪಂಚಾಯತಿ ಶ್ರೀನಿವಾಸ ರೆಡ್ಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಎಲ್ಲ ನಮ್ಮ ಡಿಪಾಳ್ಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಗಂಗರಾಜ್ ಅವರು, ಆಮೇಲೆ ಎಲ್ಲ ನಮ್ಮ ಹೋಬಳಿಯ 4 ಪಂಚಾಯತಿಯ ಒಂದು ಸಹಯೋಗದೊಂದಿಗೆ, ಆಮೇಲೆ ನಮ್ಮ ಏನು ಈಗ ಮಾಜಿ ಕೃಷಿ ಸಚಿವರು ಹಾಗೂ ಹಾಲಿ NH ಪ್ರಾಧಿಕಾರದ ಅಧ್ಯಕ್ಷರು ಏನಿದ್ದಾರೆ ನಮ್ಮ ಶಿವಶಂಕರ ರೆಡ್ಡಿಯವರು, ಅವರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಕೇಳಿಕೊಂಡಾಗ ಒಂದು ಡಿಪಾಳ್ಯ ಗ್ರಾಮದಲ್ಲಿ ನಮ್ಮ ಒಂದು ಗಡಿ ಭಾಗದಲ್ಲಿರ್ತಕ್ಕಂಥ ಗ್ರಾಮ ಅಂತ ಹೇಳ್ಬಿಟ್ಟು ಈ ಸಾರ್ವಜನಿಕರಿಗೆ, ಈ ಗ್ರಾಮದ ಈ ಎಲ್ಲ ಹೋಬಳಿಯ ಜನತೆಗೆ ಒಂದು ಆರೋಗ್ಯ ತಪಾಸಣೆ ಮಾಡೋಕ್ಕೆ ಒಂದು ತೀರ್ಮಾನವನ್ನು ತಗೊಂಡು ನಮ್ಮ ಶಿವಶಂಕರ ರೆಡ್ಡಿ ಅವ್ರ ಹತ್ರ ಕೇಳಿಕೊಂಡಾಗ ಆಯಿತು, ಒಳ್ಳೆಯ ಉದ್ದೇಶ ಇದೆ, ಇದು ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಸುಮಾರು ಒಂದು 300ರಿಂದ 350 ಆಗಿದೆಯಾ?
ಆಗಿದೆ, 350ವರೆಗೂ ಆಗಿದೆ.
350 ಜನ ಇವತ್ತು ತಪಾಸಣೆ ಮಾಡ್ಕೊಂಡಿದ್ದಾರೆ. ಆ ತಪಾಸಣೆ ಮಾಡಿಕೊಂಡು ಅವರು ಏನು ಅದಕ್ಕೆ ಔಷಧಿ ಬೇಕೋ ಆ ಔಷಧಿಯನ್ನು ವಿತರಣೆ ಮಾಡಿದ್ದಾರೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಏನನ್ನ ಅಂಥದ್ದು ಏನನ್ನ ಚೆಕಪ್ ಎಲ್ಲ ಮಾಡಿದಾಗ, ಅಂಥ ಸಮಸ್ಯೆ ಏನನ್ನ ಕಂಡು ಬಂದಾಗ ಅದೇ ಆಸ್ಪತ್ರೆನವರು ಬಂದು ನಮ್ಮ ಗ್ರಾಮಕ್ಕೆ ಬಂದು ಇಲ್ಲಿಂದ ಅವ್ರನ್ನ ಕರ್ಕೊಂಡೋಗಿ ಉಚಿತವಾಗಿ ಅಲ್ಲಿ ಒಂದು ತಪಾಸಣೆ ಮಾಡಿಸಿ, ಒಂದು ಆಪ್ರೇಷನ್ ಏನನ್ನ ಆಯಿತು ಅಂದರೆ, ಶಸ್ತ್ರಚಿಕಿತ್ಸೆ ಏನನ್ನ ಆಯಿತು ಅಂದರೆ ಅದೂ ಸಹ ಉಚಿತವಾಗಿ ಮಾಡಿಸಿ ನಮ್ಮ ಹೋಬಳಿಯ ಜನತೆಗೆ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಅವರು ಮಾಡ್ತಾ ಇರೋದ್ರಿಂದ ನಾವೆಲ್ಲ ಸಹಕಾರ ಕೊಟ್ಟು ಅವ್ರ ಸಹಯೋಗದೊಂದಿಗೆ ನಾವು ಇವತ್ತು ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಇದು ಪ್ರಾಥಮಿಕ ಹಂತದಲ್ಲಿ ನಾವು ಮೆಡಿಕಲ್ ಕಾಲೇಜುಗಳಲ್ಲಿ ಫಸ್ಟ್ ಟೈಮು ಮತ್ತು ರೂರಲ್ ಏರಿಯಾದಲ್ಲಿ ಅವ್ರ ಮನೆ ಬಾಗಿಲಿಗೆ ಬಂದು ನಾವು ಚಿಕಿತ್ಸೆ ಮಾಡ್ತಾ ಇದ್ದೀವಿ. ಯಾರಿಗೆ ಫಸ್ಟ್ ಸ್ಟೇಜ್ ಅಂದರೆ ಪ್ರಾಥಮಿಕ ಹಂತದಲ್ಲಿ ಒಂದು ಸೆಕೆಂಡ್ ಸ್ಟೇಜ್ ಇರುತ್ತೋ ಅವ್ರಿಗೆ ಐಡೆಂಟಿಫೈ ಮಾಡ್ತೀವಿ, ಏನು ತೊಂದರೆ ಇದೆಯೋ ಅಂತ ಹೇಳ್ಬಿಟ್ಟು. ಆ ತೊಂದರೆ ಇರೋವ್ರನ್ನ ನಾವು ಹೈಯರ್ ಸೆಂಟರ್ ಕರ್ಕೊಂಡೋಗಿ ಇಲ್ಲೇ ಪ್ಯಾಪ್ಸ್ಮಿಯರು ಟೆಸ್ಟ್ ಮಾಡ್ತೀವಿ, ರಿಪೋರ್ಟ್ಸು ಅವ್ರಿಗೆ ಫಾಲೋಅಪ್ ಮಾಡ್ತೀವಿ. ಅಲ್ಲೇ ಕರೆದು ಸ್ಕೀಮುಗಳೆಲ್ಲ ಹಾಕ್ತೀವಿ, ಫ್ರೀಯಾಗಿ ಏನೇನು ಚಿಕಿತ್ಸೆ ಕೊಡಬೇಕು ಅಂತ ಹೇಳಿ.
ಯಾವ ಯಾವ ಚಿಕಿತ್ಸಾ ತಜ್ಞರು ನಿಮ್ಮಲ್ಲಿ ಇಲ್ಲಿದ್ದಾರೆ, ಹಾಜರಿದ್ದಾರೆ?
ನಮ್ಮಲ್ಲಿ ಈಗ ಸಾಮಾನ್ಯ ರೋಗ ತಜ್ಞರಿದೆ, ಕಿವಿ ಮೂಗು ತಜ್ಞರಿದ್ದಾರೆ, ಚರ್ಮ ರೋಗ ತಜ್ಞರಿದ್ದಾರೆ, ಆರ್ಥೋ ಅಂದರೆ ಮೂಳೆ ರೋಗ ತಜ್ಞರಿದ್ದಾರೆ, ಆಮೇಲೆ ಇದು ಸ್ತ್ರೀ ರೋಗ ತಜ್ಞರಿದ್ದಾರೆ. ಕಣ್ಣಿಗೆ ಸಂಬಂಧಪಟ್ಟಿದ್ದು ಏನಾದರೂ ಸಮಸ್ಯೆ ಇದರಲ್ಲಿ ಕಣ್ಣಲ್ಲಿ ನೀರು ಸೋರೋದಾಗಲಿ ದುರ್ಮಾಂಸ ಇದ್ದರೆ ಅವ್ರಿಗೆ ಕ್ಯಾಟ್ರಾಕ್ಟ್ ಸರ್ಜರಿ ಫ್ರೀಯಾಗಿ ಮಾಡ್ತಾ ಇದೀವಿ. ಈಗ ಅವ್ರಿಗೆ BPL card, Aadhaar card ಒಂದು ಕೊಟ್ಟರು ನಾವು ಫ್ರೀಯಾಗಿ ಮಾಡ್ತೀವಿ, ಏನು ಕಾಸು ಏನು ಕಲೆಕ್ಟ್ ಮಾಡ್ತಿಲ್ಲ ಹಾಸ್ಪಿಟ್ಲವರು. ಮತ್ತು ECG ಮಾಡ್ತೀವಿ, ಎಕೋ ಮಾಡ್ತೀವಿ. ಎಕೋ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರು ಹೇಳಿದ್ರೆ ನಮಗೆ ಅವ್ರಿಗೆ ವ್ಯವಸ್ಥೆ ಮಾಡಿ ಮಾಡ್ತೀವಿ.
ಈಗ ಪ್ರಾರಂಭದಿಂದ ಇಲ್ಲಿ ತನಕ ಎಷ್ಟು ಆಗಿದೆ? ಇಲ್ಲಿ ಚೆಕಪ್?
ಈಗ ಸ್ಟಾರ್ಟಿಂಗಿಂದ ಮುಗಿಯೋವರೆಗೂ ಒಂದು 300-350 ಜನ ಬಂದಿದ್ದಾರೆ. ಎಲ್ಲ ಫಲಾನುಭವಿಗಳನ್ನು ನಾವು ಚಿಕಿತ್ಸೆಗೆ ನಾವು ರೆಫರ್ ಮಾಡಿದ್ವಿ. ಸುಮಾರು ಒಂದು 30-35 ಜನ ರೆಫರ್ ಆಗಿದ್ದಾರೆ ಹೈಯರ್ ಸೆಂಟ್ರಿಗೆ. ನಾವು ಬೆಂಗಳೂರಿಗೆ ನಮ್ಮದೇ ರಾಮಯ್ಯ ಸಂಸ್ಥೆಯವ್ರದ್ದು ಒಂದು ಬಸ್ ಬರ್ತಾ ಇದೆ, ಅದರಲ್ಲೇ ಕರೆದುಕೊಂಡು ಹೋಗಿ ಮಾಡ್ತೀವಿ. ಆಮೇಲೆ ನಾವು ಮುಖ್ಯವಾಗಿ ಹೇಳ್ಬೇಕಾಗಿರೋದು ರಾಮಯ್ಯ ಕುಟುಂಬದವರಿಗೆ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳ್ಬೇಕಾಗುತ್ತೆ. ಯಾಕೆಂದರೆ ಎಲ್ಲ ರೂರಲ್ ಏರಿಯಾದಲ್ಲಿ ಸಾಮಾನ್ಯ ಜನರು ಒಂದು ಟ್ಯಾಬ್ಲೆಟ್ ತೊಗೊಳೋದಕ್ಕೂ ತುಂಬ ಕಷ್ಟ ಬೀಳ್ತಾರೆ. ಅಂಥವ್ರಿಗೆ ಇಷ್ಟೊಂದು ದುಬಾರಿಯಾದಂಥ ಡಾಕ್ಟ್ರುಗಳಿರ್ಬೋದು, ಮತ್ತು ಬಸ್ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ಫ್ರೀಯಾಗಿ ಕಳಿಸಿ ಯಾರ್ಯಾರು ಬಡವರು ಇರ್ತಾರೆ ಅವ್ರಿಗೆಲ್ಲ ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಾಗಾಗಿ ಎಲ್ಲ ಹಳ್ಳಿಗಳಿಗೂ ಬಂದು ನಾವು ಚಿಕಿತ್ಸೆ ಕೊಡೋದಕ್ಕೆ ಅವ್ರು ವ್ಯವಸ್ಥೆ ಮಾಡಿದ್ದಾರೆ. ಜಯರಾಮ್ ಸರ್ ಆಗಿರ್ಬೋದು, ಸೀತಾರಾಮ್ ಸರ್ ಆಗಿರ್ಬೋದು, ರಕ್ಷಾರಾಮ್ ಸರ್ ಆಗಿರ್ಬೋದು, ಮತ್ತು ನಮ್ಮ ಅಸೋಸಿಯೇಟ್ ಡೀನ್ ರಮೇಶ್ ಸರ್ ಆಗಿರ್ಬೋದು, ಲಕ್ಷ್ಮಣ್ ಸರ್ ಆಗಿರ್ಬೋದು, ನಮ್ಮ ಟೀಮ್ನ ಮುಖ್ಯಸ್ಥರು, ಅವರೆಲ್ಲರ ಸಹಕಾರದಿಂದ ಇವತ್ತು ಕ್ಯಾಂಪ್ ಆರ್ಗನೈಸ್ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಹೋಬಳಿ ಮಟ್ಟದಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀವಿ. ಗ್ರಾಮ ಪಂಚಾಯತಿ ಮುಖಂಡರುಗಳ ಮಾರ್ಗದರ್ಶನದಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಿನಾದ್ಯಂತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ. ಅಲ್ಲಿನ ಸ್ಥಳೀಯ ನಾಯಕರು ಯಾವ ರೀತಿ ನಿಮಗೆ ಬೆಂಬಲ ಕೊಡ್ತಾರೆ, ಅದನ್ನು ನೋಡ್ಕೊಂಡು ಮಾಡ್ತೀರಿ.
ಹೌದು ಸರ್.
Thank you.